ಇಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 133ನೇ ಜಯಂತಿ. ಹಾಗಾಗಿ ಈವರೆಗೂ ಮಡಿವಂತಿಕೆ ಎಂಬ ಆರೋಪಕ್ಕೆ ತುತ್ತಾಗುತ್ತಿದ್ದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರು ಹಲವು ಕ್ರಾಂತಿಕಾರಿಕ ವಿಚಾರಗಳೊಂದಿಗೆ ಶ್ರೀಕಾರ ಹಾಡಿದ್ದಾರೆ. ಅದು ಏನು ಅಂತೀರಾ? ದಲಿತರ ನಿವಾಸಕ್ಕೆ ಭೇಟಿ ನೀಡಿರುವ ಸುಧಾಕರ್ ಉಪಹಾರ ಸೇವಿಸುವ ಮೂಲಕ ವಿಶೇಷತೆ ಮೆರೆದಿದ್ದಾರೆ.
ಈ ಹಿಂದೆ ವಿರೋಧಿಗಳು ಸುಧಾಕರ್ ಅವರ ವಿರುದ್ಧ ಹಲವು ಗಂಭೀರ ಆರೋಪಗಳನ್ನು ಮಾಡುವುದು ಸಾಮಾನ್ಯವಾಗಿತ್ತು. ಅವರು ಜನರೊಂದಿಗೆ ಬೆರೆಯುವುದಿಲ್ಲ, ಜನರಿಗೆ ಹಸ್ತಲಾಘನ ಮಾಡಿದ್ರೆ ಕೈ ತೊಳೆದುಕೊಳ್ತಾರೆ ಎಂಬಿತ್ಯಾದಿ ಆರೋಪಗಳು ಅವರ ವಿರುದ್ಧ ಇದ್ವು. ಇತ್ತೀಚೆಗೆ ಮಂಚೇನಹಳ್ಳಿ ವ್ಯಾಪ್ತಿಯಲ್ಲಿ ನಡೆದ ಪ್ರಚಾರದ ವೇಳೆ ಮಗುವನ್ನ ಎತ್ತಿಕೊಂಡು ಮುತ್ತು ನೀಡುವ ಮೂಲಕ ಜನರಿಗೆ ಹತ್ತಿರವಾಗಿದ್ದ ಮೈತ್ರಿ ಅಭ್ಯರ್ಥಿ ಸುಧಾಕರ್ ಇದೀಗ ದಲಿತರ ಮನೆಯಲ್ಲಿಯೇ ಉಪಹಾರ ಸೇವಿಸುವ ಮೂಲಕ ಸಮಾನತೆ ಸಾರುವ ಜೊತೆಗೆ ತಾವು ಜನರೊಂದಿಗೆ ಇದ್ದೇವೆ ಎಂಬುದನ್ನ ಸಾರಿದ್ದಾರೆ. Bagepalli ತಾಲೂಕಿನ ಗೂಳೂರು ಗ್ರಾಮದ ಪೆದ್ದ ವೆಂಕಟರಾಯಪ್ಪ ಹಾಗೂ ಲಕ್ಷ್ಮೀದೇವಮ್ಮ ದಂಪತಿಗಳ ನಿವಾಸಕ್ಕೆ ಭಾನುವಾರ ಭೇಟಿ ನೀಡಿದ ಸುಧಾಕರ್ ಅವರಿಗೆ ಆರತಿ ಬೆಳಗಿ ಹೂವಿನ ಹಾರ ಹಾಕಿ ಮನೆ ಮಾಲೀಕ ಪೆದ್ದ ವೆಂಕಟರಾಯಪ್ಪ ಲಕ್ಷ್ಮೀದೇವಮ್ಮ ದಂಪತಿ ಸ್ವಾಗತಿಸಿದರು. ನಂತರ ಅವರ ಮನೆಯಲ್ಲಿಯೇ ತಮ್ಮ ಬೆಂಬಲಿಗರೊಂದಿಗೆ ಉಪಹಾರ ಸೇವಿಸಿ ಆ ಭಾಗದ ಸಮಸ್ಯೆಗಳ ಬಗ್ಗೆ ಸಮಾಲೋಚನೆಯನ್ನು ಮಾಡಿದ್ರು.
ನೀವು ತಿಂತೀರೇನಪ್ಪ? ತಿನ್ರ? తినలేదా? అవతల పైన ಚೆನ್ನಾಗಿ ಮಾಡಿದ್ಯಮ್ಮ, ಭಾಳ ಚೆನ್ನಾಗೈತೆ. అయ్యప్ప ఏం చెప్పిండంటే అందరూ సమానము, భారతీయులంతా.
ನಂತರ ಮಾತನಾಡಿದ ಸುಧಾಕರ್, ಇಂದು ಅಂಬೇಡ್ಕರ್ ಜಯಂತಿ. ಅಂಬೇಡ್ಕರ್ ಹಾಗೂ ಸ್ವಾಮಿ ವಿವೇಕಾನಂದರು ನನಗೆ ಆದರ್ಶ. ಸಮಾನತೆಯ ಸಂದೇಶ ಸಾರಿದ ಅಂಬೇಡ್ಕರ್ ಅವರ ಜಯಂತಿಯಂದು ದಲಿತರ ಮನೆಗೆ ಭೇಟಿ ನೀಡಿ ಉಪಹಾರ ಸೇವನೆ ಮಾಡುವ ಮೂಲಕ ಅವರ ಕಷ್ಟ ಸುಖ ಆಲಿಸುವ ಕಾಯಕ ಮಾಡಿದ್ದೇನೆ ಎಂದ್ರ. ಕಾಂಗ್ರೆಸ್ನವರು ದಲಿತರನ್ನ ವೋಟ್ ಬ್ಯಾಂಕ್ ಆಗಿ ಕಾಣುತ್ತಾರೆಯೇ ಹೊರತು ಅವರ ಶ್ರೇಯಸ್ಸಿಗೆ ಯಾವುದೇ ಯೋಜನೆಗಳನ್ನ ರೂಪಿಸಿಲ್ಲ. ಬಿಜೆಪಿ ಅಂಬೇಡ್ಕರ್ ಅವರ ಸಮಾನತೆಯ ಸಂದೇಶ ಸಾರುತ್ತಿದೆ ಎಂದ್ರ.
ಪೂರ್ಣವಾಗಿ ನಾನು ಆಚರಣೆ ಮಾಡಬೇಕು ಅಂತೇಳಿ ಈಗ ನಮ್ಮ ಒಬ್ಬ ದಲಿತರ ಮನೆಗೆ ವೆಂಕಟರಮಣಪ್ಪ ಅಂತೇಳಿ ಗಾರೆ ಕೆಲಸ ಮಾಡ್ತಾರೆ ಬೆಳ್ಳೂರಿನಲ್ಲಿ, ಅವ್ರ ಮನೆಗೆ ಬಂದಿದ್ದೀವಿ.
ಶೋಕ್ ಅಡ್ಡ ಆಗುತ್ತೆ ಅದಕ್ಕೆ.
ಅಲ್ಲಿ ಉಪಹಾರವನ್ನು ಸವಿದಿದ್ದೇವೆ.
ಹಾಂ, ಸ್ವಲ್ಪ ಹಿಂದೆ ಬಾ,
ಅವ್ರ ಕಷ್ಟ ಸುಖಗಳನ್ನು ಕೂಡ ಆಲಿಸಿದ್ದೇನೆ.
ಸ್ವಲ್ಪ ಹಿಂದೆ ಬಾ.
ಇವತ್ತು ಉದಾಹರಣೆಗೆ ಅವ್ರ ಮಗನಿಗೆ ಸ್ವಲ್ಪ ಮಾನಸಿಕ ವ್ಯಾಧಿ ಇದೆ ಅಂತ ಹೇಳಿದ್ದಾರೆ. ಅದಕ್ಕೆ ಹೆಚ್ಚಿನ ಚಿಕಿತ್ಸೆ ಕೊಡಿಸ್ಲಿಕ್ಕೆ ನಿಮ್ಯಾನ್ಸ್ನ ನಿರ್ದೇಶಕರ ಜೊತೆ ಮಾತನಾಡಿ ಆದಷ್ಟು ಶೀಘ್ರದಲ್ಲಿ ಅವರಿಗೆ ಒಳ್ಳೆಯ ಚಿಕಿತ್ಸೆಯನ್ನು ಕೊಡಿಸುವಂಥ ಕೆಲಸ ಮಾಡ್ತೇನೆ.
ಎಲ್ಲ ಸ್ಥಾನ.
ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಆಶಯದಂತೆ ಸಮಾನತೆಯನ್ನು ನಾವು ಸಾರಬೇಕಾಗಿದೆ. ನಾವೆಲ್ಲರೂ ಕೂಡ ಭಾರತೀಯರು ಒಂದೇ. ಇದು ಮೊದಲ ಕೆಲಸ ಆಗಬೇಕು. ಈ ಧರ್ಮ, ಜಾತಿ, ಜಾತಿ ಮಧ್ಯೆ ವಿಷಬೀಜ ಬಿತ್ತುವಂಥದ್ದು, ಈ ಜಾತಿಯನ್ನು ಉಪಯೋಗ ಮಾಡಿ ಶೋಷಣೆಯನ್ನು ಮಾಡಿ ರಾಜಕೀಯ ಲಾಭಗಳನ್ನು ಮಾಡ್ಕೊಳ್ತಾ ಇರ್ತಕ್ಕಂಥ ಕಾಂಗ್ರೆಸ್ ದಲಿತರನ್ನು ಬಡವರನ್ನಾಗಿ, ಬಡವರನ್ನು ಮತ್ತಷ್ಟು ಬಡವರನ್ನಾಗಿ ಮಾಡ್ಕೊಂಡೇ ಬಂದಿದೆ ಅವರ ಆಡಳಿತದ ಅವಧಿಯಲ್ಲಿ. ಆದರೆ ಮಾನ್ಯ ನರೇಂದ್ರ ಮೋದಿಯವರ ಕಳೆದ 10 ವರ್ಷದ ಆಡಳಿತ ತಾವೇ ನೋಡಿ, 25 ಕೋಟಿ ಭಾರತೀಯರು ಬಡತನ ರೇಖೆಗಿನ್ನ ಕೆಳಗಡೆ ಇರ್ತಕ್ಕಂಥವರನ್ನು ಮೇಲೆತ್ತುವಂಥ ಕೆಲಸ ಮಾಡಿದ್ದಾರೆ. ಈ ದೇಶವನ್ನು ಇಡೀ ವಿಶ್ವದಲ್ಲಿ 5ನೇ ಸ್ಥಾನಕ್ಕೆ ಇವತ್ತು ತಂದಿದ್ದಾರೆ ಆರ್ಥಿಕವಾಗಿ. ಹಾಗಾಗಿ ಇವತ್ತು BJP ಪಕ್ಷ, ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರ ದಲಿತರ ಪರ, ಬಲಹೀನ ವರ್ಗಗಳ ಪರ, ಬಡವರ ಪರ ಇದೆ. ಹಾಗಾಗಿ ಅದಕ್ಕೆ ಅವರು ಹೇಳಿದ್ದಾರೆ, ಈ ದೇಶದಲ್ಲಿ 4 ಜಾತಿಗಳಾಗಿ ನಾನು ನೋಡ್ತೇನೆ, ಒಂದು ಬಡವರು, ಒಂದು ಮಹಿಳೆಯರು, ಒಂದು ಕಾರ್ಮಿಕರು, ಒಂದು ಯುವಕರು. ಇದು 4 ಜಾತಿ. ಈ 4 ಜಾತಿಗಳಿಗೆ ಯಾವ ರೀತಿ ನಾನು ಚೈತನ್ಯವನ್ನು ಕೊಡಬೇಕು, ಅದು ಕೇಂದ್ರ ಸರ್ಕಾರ ಮಾಡುತ್ತೆ ಅಂತ ಇವತ್ತು ಮಾನ್ಯ ನರೇಂದ್ರ ಮೋದಿಯವರು ಹೇಳಿದ್ದಾರೆ. ಅವರ ಆಶಯದಂತೆ, ಅವರ ಮಾರ್ಗದರ್ಶನದಂತೆ ನಾನು ಕೂಡ ನನ್ನ ಕೈಲಾದಷ್ಟು ನಮ್ಮ ಬಲಹೀನ ವರ್ಗಗಳಿಗೆ ಅವರ ಜೊತೆಯಲ್ಲಿ ನಿಲ್ಲೋದೇ ಅಲ್ಲ, ಅವರನ್ನು ಮೇಲಕ್ಕೆತ್ತುವಂಥ ಪ್ರಯತ್ನ ಪ್ರಾಮಾಣಿಕವಾಗಿ ಹಿಂದೆ ಮಾಡಿದ್ದೇನೆ, ಮುಂದೆಯೂ ಕೂಡ ಮಾಡ್ತೇನೆ. ಕಾಂಗ್ರೆಸ್ನವರು ಅವರನ್ನು ವೋಟ್ ಬ್ಯಾಂಕಾಗೆ ಅವ್ರು ನೋಡಿದ್ದಾರೆ. ಎಂದೂ ಕೂಡ ಅವರಿಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲೂ ಕೂಡ ಅವರನ್ನು ಮುಂದೆ ತರುವಂಥ ಪ್ರಯತ್ನ ಮಾಡಿಲ್ಲ.
Subbu, CTV news, Bagepalli.
ಏನು ಸೇರಿಸ್ತಾ ಇರ್ತಾರೆ? ಯಾರು ಬಂದು ಯಾರ್ಯಾರು ಇರ್ತಾವ?